ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಪರ್ ಆಗಿರುವಂತ ವಿಡಿಯೋ ಜೊತೆಗೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಹೌದು ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವಾಗ ಎಕ್ಸಾಕ್ಟ್ ಆಗಿ ಎಲ್ಲಿದ್ದೀವಿ ಅಂದ್ರೆ ಚಿಕ್ಕಪೇಟೆ ಮೈನ್ ರೋಡಲ್ಲಿ. ಸೊ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಇದೆಯಲ್ಲ, ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲೇ, ಅಂದ್ರೆ Chickpet main road hotel Raghavendra Prasanna opposite ಅಲ್ಲೇ ಈ ಬಿಲ್ಡಿಂಗ್ ಅಲ್ಲಿ ನಿಮಗೆ ಫಸ್ಟ್ ಫ್ಲೋರ್ ಅಲ್ಲಿ ಸಿಗುವಂಥದ್ದೇ ಬಂದ್ಬಿಟ್ಟು ಮಾಮಾಜಿ ಡೆಕೋರೇಷನ್ ಅಂತ ಒಂದು ಸೂಪರ್ ಡೂಪರ್ ಡೆಕೋರೇಷನ್ ಅಂಗಡಿ ಇದು. ತೋರಣ, ಹೂಮಾಲೆ, ಹೊಂಬಾಳೆ, ಪೀಠ, ರಿಟರ್ನ್ ಗಿಫ್ಟ್ಸು, ತಟ್ಟೆ, ಸ್ಟ್ಯಾಂಡು, ಮದುವೆ ತೋರಣ ಅಂದ್ಬಿಟ್ಟು ಎಲ್ಲ ಥರ ಐಟಮ್ಸ್ಗಳು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಸೂಪರ್ ಅಲ್ಲ? ಎಸ್, ಯಾರಿಗಾದ್ರೂ ಬೇಕು ಅಂದರೆ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ತುಂಬಾನೇ ಮೈನ್ ರೋಡಲ್ಲಿ ಇದೆ. ಅಕಸ್ಮಾತ್ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚು. ನಿಮ್ಮ ಮನೆಗೆ ಗೃಹ ಪ್ರವೇಶಕ್ಕೆ ಅಥವಾ ಏನು ಹೇಳಾದ್ರೂ ಫಂಕ್ಷನ್ಸ್ಗಳಿಗೆಲ್ಲ ಬಂದ್ಬಿಟ್ಟು ಈ ಥರ ಪ್ಲಾಸ್ಟಿಕ್ ತೋರಣಗಳೆಲ್ಲ ಬೇಕು ಅಂದರೆ, ಇಲ್ಲ ಡೆಕೋರೇಷನ್ ಆಗಿ ಇದನ್ನೆಲ್ಲ ಇಟ್ಕೊಂತೀರಾ ಅಂದರೆ, ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ತೋರಣಗಳೆಲ್ಲ ಬೇಕಾಗಿದೆ, ಸೊ ಸ್ವಲ್ಪ ಡೆಕೋರೇಷನ್ ಮಾಡಬೇಕಾಗಿದೆ ಅಂತ ಅನ್ಕೊಳ್ಳೋರು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ಬರೀ 25 ರೂಪಾಯಿಂದ ನಿಮಗೆ ಇಲ್ಲಿ ಶುರು ಆಗುತ್ತೆ. ತುಂಬಾನೇ ವೆರೈಟೀಸ್ ಇದೆ. 12 ರೂಪಾಯಿಂದ ಕೂಡ ಇಲ್ಲಿ ನಿಮಗೆ ಹೂ ಮಾಲೆಗಳೆಲ್ಲ ಇರ್ತವೆ. ಸೊ ಅದಕ್ಕೆ ತಕ್ಕಂತೆ, ಲೈಕ್ ಪ್ರೈಸಿಗೆ ತಕ್ಕಂತೆ ನಿಮಗೆ ಸೈಜು ಮತ್ತು ಡಿಸೈನ್ಸು ವೇರಿ ಆಗ್ತವೆ. ನನಗಂತೂ ತುಂಬ ತುಂಬ ತುಂಬಾನೇ ಇಷ್ಟ ಆದಂಥ ಅಂಗಡಿ ಇದು. ಇಲ್ಲೆಲ್ಲ ಥರದ ಪ್ರೈಸು ಕೂಡ ನಾನು ವಿಡಿಯೋದಲ್ಲಿ ಹೇಳಿರ್ತೀನಲ್ಲ, ಅದೇ ಪ್ರೈಸ್ಗೆ ನಿಮಗೆ ಕೊಡ್ತಾರೆ. ಇದಕ್ಕೆ ಮುಂಚೆ ಕೂಡ ನಾನು ಇದನ್ನ ವಿಡಿಯೋ ಮಾಡಿದ್ದೆ. ಸೊ ಅವಾಗಿದ್ದಿದ್ದ ಪ್ರೈಸ್ಗೂ ಇವಾಗಿದ್ದಿದ್ದ ಪ್ರೈಸ್ಗೂ ಬೇಕಂದರೆ ವೇರಿ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ರೀಸನಬಲ್ ಪ್ರೈಸಲ್ಲಿ ಈ ಥರ ರೋಜಾ ಹೂ ಮಾಲೆಗಳೆಲ್ಲ ಕೂಡ ಅವೈಲಬಲ್ ಇರುತ್ತೆ. ಬೇಕು ಅಂದರೆ ನಿಮಗೆ ಖಂಡಿತ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಮಾವಿನ ತೋರಣ ಕೂಡ ಅಷ್ಟು ಬ್ಯೂಟಿಫುಲ್ ಆಗಿದೆ. ಈ ಹೂಗಳೆಲ್ಲ ನೋಡಿ ಪಕ್ಕಾ ರಿಯಲ್ ಅನ್ನಿಸ್ಕೋಬೇಕು, ಆ ಥರ ಇದೆ. ಸೊ ಎಲ್ಲರಿಗೂ ಸಹ ಇದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಫುಲ್ ಆಗಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ನಾವು ಮೊಮಾಜಿ ಡೆಕೋರೇಷನ್, chickpet, Bengaluru. ನಮ್ಮ ಹತ್ರ ಡೆಕೋರೇಷನ್ ಐಟಮ್ಸು, ಆಮೇಲೆ ಗಿಫ್ಟ್ಸ್ ಪ್ಲೇಟ್ಸ್ ಐಟಮ್ ಸಿಗುತ್ತೆ.
ಓಕೆ. ಹಾಂ. ಓಕೆ.
ಸನ್ಮಾನ ಹಾರ, ಪೇಟ, ಆಮೇಲೆ ಶಾಲ್ಸ್ ಎಲ್ಲ ಐತೆ.
ಹಾಂ. ಓಕೆ.
ಆಮೇಲೆ ಈ ಥರ ಪ್ಲೇಟ್ಸು, ಜರ್ಮನ್ ಮೆಟಲ್ ಸಿಲ್ವರ್ದು ಬೇಕಾಗಿದೆ, ವೈಟ್ ಮೆಟಲ್ ಐತೆ.
ಹಾಂ. ಓಕೆ.
ಸೊ ಎಲ್ಲ ಐಟಮ್ ನಿಮಗೆ ಸಿಗುತ್ತೆ.
ಓಕೆ.
ರಿಟೇಲ್ನು ಇದೆ, ಹೋಲ್ಸೇಲ್ನು ಇದೆ.
ಹಾಂ ಹಾಂ.
ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ ನಿಮಗೆ. ನೀವು ನೋಡ್ಬೋದು, ಪ್ಲೇಟ್ಸ್ ಎಲ್ಲ ಬೇಕಾ 12 ರುಪೀಸಿಂದ ಸ್ಟಾರ್ಟಿಂಗ್ ಇದೆ.
ಓಕೆ. 12 ರುಪೀಸ್ ಸ್ಟಾರ್ಟಿಂಗೇ 12 ರುಪೀಸ್. ಯಾವುದು ಸರ್ 12 ರೂಪಾಯಿ?
12 ರುಪೀಸಿಂದ ಸ್ಟಾರ್ಟಿಂಗ್ ಇದೆ. ಇದು ನೋಡಿ, ಈ ಥರದ್ದು ಬರುತ್ತೆ ನಿಮಗೆ 12 ರುಪೀಸ್ದು.
ಸೊ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ, ಯಾರಿಗಾದ್ರೂ ಬಾಗಿನ ಎಲ್ಲ ಕೊಡಬೇಕು, ಗಿಫ್ಟ್ ಎಲ್ಲ ಕೊಡಬೇಕು ಅಂದ್ರೆ 12 ರೂಪಾಯಿ ಈ ಪ್ಲೇಟು.
12 ರುಪೀಸ್.
ನೋಡ್ತಾ ಇದ್ರ ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದೆಷ್ಟು ಸರ್?
ಇದು 14 ರುಪೀಸ್.
14 ರೂಪಾಯಿ ಇದು.
ಇದು big size 15 rupees only.
ಇದು 15 ರೂಪಾಯಿ, 15 ರುಪೀಸ್ ಬಿಗ್ ಸೈಜ್. ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ ಅಂತೆಲ್ಲ ಇಟ್ಟಿ ಕೊಡೋಕೆ ಸಖತ್ ಯೂಸ್ಫುಲ್ ಆಗಿರುತ್ತೆ.
ಈ ಥರದ್ದು
ಸೊ ಇದೆಷ್ಟು ಸರ್ ಪ್ರೈಸ್?
ಇದು ₹27 only.
₹27. ಇದು ನೋಡ್ತಾ ಇದ್ರೆ 27 ರುಪೀಸ್ ಆಗಿರುತ್ತೆ. ಇದು ಕೂಡ ಅಷ್ಟೇ ಸೂಪರ್ ಆಗಿದೆ.
ಇದು ನೋಡಿ, ₹9.50.
ಹಾ, 9.5 ರೂಪಾಯಿ, ₹9.50. ಸೊ ಇದು ಬೇಕಾ, ಇದನ್ನು ಕೂಡ ಬಂದು ಖರೀದಿ ಮಾಡ್ಕೋಬಹುದು. ಸೂಪರ್ ಸೂಪರ್ ಐಟಮ್ಸ್ಗಳು ಗಿಫ್ಟ್ಗೆ, ರಿಟರ್ನ್ ಗಿಫ್ಟ್ಸ್ಗಳಿಗೆಲ್ಲ ಚಕ್ಕದಾಗಿದೆ.
ಅರ್ಶಿನ ಕುಂಕುಮದ ಐಟಮ್ಸ್ ಐತೆ.
ಅರ್ಶಿನ ಕುಂಕುಮ ಐಟಮ್ಸ್. ಸೊ ಈ ತರ ಇದರಲ್ಲಿ ಇಟ್ಟು ಬ್ಲೌಸ್ ಪೀಸ್ ಇಟ್ಕೊಟ್ರಿ ಅಂದ್ರೆ ಕತೆ ಮುಗೀತು, ಅಷ್ಟು ಸೂಪರ್ ಆಗಿದೆ.
ಓನ್ಲಿ 18 ರುಪೀಸ್ನಲ್ಲಿ ಐತೆ.
8 ರೂಪಾಯಿನಾ ಸರ್?
18 ರುಪೀಸ್.
18 ರೂಪಾಯಿ. ಓಕೆ, ಇದು ನೋಡಿ ಬರೀ 18 ರೂಪಾಯಿ ಆಗಿರುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡ್ರಿ. ಸೊ ಈ ತರ ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡ್ಬೋದು.
ವೆರೈಟೀಸ್ ಎಲ್ಲ ಸಿಗುತ್ತೆ.
ಇದರಲ್ಲೆಲ್ಲ ತುಂಬಾ ವೆರೈಟೀಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾನೇ ಸೂಪರ್ ಡೂಪರ್ ಐಟಮ್ಸ್ಗಳೆಲ್ಲ ಅವೈಲೇಬಲ್ ಇದೆ.
ಈ ಥರದ್ದು ಬೇಕಾ ನೋಡಿ, ₹15 ಓನ್ಲಿ.
ಇದೆಲ್ಲ ನೋಡಿ ಬರೀ 15 ರೂಪಾಯಿನ. Super sir. So ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಬರೀ 15 rupees gift, complimentary gift ಅಂತ ಹೇಳ್ಬೋದು.
ನೋಡಿ, ಗಿಫ್ಟ್ ಕೊಡ್ಬೋದು.
ಈ ತರ ಸೆಟ್ ವೈಸ್ ನೀವು ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ, ಫುಲ್ ಸ್ಟಾಕ್ಸ್ ಇರ್ತವೆ.
ಈ ಥರ ಪ್ಲಾಸ್ಟಿಕ್ ಬೇಕಾ 12 ರುಪೀಸ್ದು ಇದೆ.
ಪ್ಲಾಸ್ಟಿಕ್ ಇದೆ ಬರೀ 12 ರೂಪಾಯಿ. ಇದನ್ನ ಕೂಡ ಕೊಡ್ಬೇಕು ಅಂದ್ರೆ ಇದನ್ನ ಕೂಡ ನೀವು ಕೊಡ್ಕೊ ಹೋಗ್ಬೋದು. ಸಖತ್ತಾಗಿರುವಂತ ಐಟಮ್ಸ್ಗಳಿದೆಲ್ಲ.
ಬಿಗ್ ಸೈಜ್ ಪ್ಲೇಟ್ಸ್ ಬೇಕಾ ನೋಡಿ,
ಬಿಗ್ ಸೈಜ್ ಪ್ಲೇಟ್ಸ್ ಕೂಡ ಅವೈಲೇಬಲ್ ಇದೆ. ಇದು ಅಷ್ಟೇ, ರಿಟರ್ನ್ ಗಿಫ್ಟ್ಸ್ಗೆ ತಟ್ಟೆ ವರ್ಷ ಏನಾದ್ರು ಇಡ್ತೀರಾ ಅಂದ್ರೆ ಲಕ್ಷ್ಮಿಗೆ ಪಕ್ಕದಲ್ಲಿ ಇಡ್ಬೇಕಾದ್ರೆ ಇದನ್ನೆಲ್ಲ ಕೊಡ್ಬೇಕು ಅಂದ್ರೆ ಇದನ್ನ ಕೂಡ ಮಾಡ್ಬೋದು. ಇದೆಲ್ಲ ಏನ್ ಸರ್ ಪ್ರೈಸು?
ಈ ಥರ 12 ರುಪೀಸು.
12 ರೂಪಾಯಿ. ಇದು ಬಂದ್ಬಿಟ್ಟು 12 ರುಪೀಸ್ ಆಗಿರುತ್ತೆ.
ಈ ಬಾಕ್ಸ್ ಪ್ಯಾಕಿಂಗ್ ನೋಡಿ.
ಇದು ನೋಡಿ ಬಾಕ್ಸ್ ಪ್ಯಾಕಿಂಗ್ ಆಗಿದೆ. ಇದನ್ನು ಕೂಡ ಕೊಡ್ಬೇಕಂದ್ರೆ ಇದನ್ನ ಕೂಡ ಕೊಡ್ಬೋದು. ಒಂದೊಂದು ಒಂದೊಂದು ವೆರೈಟಿ ಸಖತ್ತಾಗಿದೆ.
ಬಿಗ್ ಸೈಜ್ ಬೇಕಾ 30 ರುಪೀಸ್.
ಇದು ನೋಡ್ತಾ ಇದ್ರೆ 30 ರೂಪಾಯಿ, 30 ರುಪೀಸ್, 30 130 ಇದು. ಓಕೆನಾ?
ಈ ಥರ ನೋಡಿ,
ಇದೆಷ್ಟು ಸರ್?
ಇದು 16 ರುಪೀಸು.
16 ರೂಪಾಯಿ, 16 ರುಪೀಸ್ ಆಗಿರುತ್ತೆ. 16 ರೂಪಾಯಿಗೆ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂತ ಕಲೆಕ್ಷನ್ಸ್ ಒಂದೊಂದು ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ.
ನೋಡಿ, ಅರ್ಶಿನ ಕುಂಕುಮ ಸಿಲ್ವರ್ ಕಲರ್.
ಇದು ನೋಡ್ರಿ, ಅರ್ಶಿನ ಕುಂಕುಮ ಸಿಲ್ವರ್ ಅಲ್ಲಿ ವಿತ್ ಪ್ಲೇಟೇ ಬಂದ್ಬಿಡುತ್ತೆ. ಈ ತರ ಬೇರೆ ಯಾರಿಗಾದ್ರೂ ತಗೊಂಡ್ ಹೋಗಿ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಕೊಡ್ತೀರಾ ಅಂದ್ರೆ, ರಿಟರ್ನ್ ಗಿಫ್ಟ್ಸ್ ಕೊಡ್ತೀರಾ ಅಂದ್ರೆ, ಹಬ್ಬಕ್ಕೆ ಹರಿದಿನಕ್ಕೆ ಏನಾದ್ರು ಕೊಡ್ಬೇಕು ಅಂದ್ರೆ ಇದನ್ನೆಲ್ಲ ಕೊಡ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಇದ್ರಲ್ಲೇ ನೋಡ್ರಿ, ಇದರಲ್ಲಿ ಏನಿಲ್ಲ ಅಂತ ಕೇಳ್ಬೇಕು. ಈ ತರ ಇದೆಲ್ಲ ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಜರ್ಮನ್ ಸಿಲ್ವರ್ ಅಂತಾರಲ್ಲ, ಅದಾ ಸರ್ ಇದು?
ಜರ್ಮನ್ ಸಿಲ್ವರ್. ಇವಾಗ ವರಮಹಾಲಕ್ಷ್ಮಿಗೆ ದೀಪ ಆಡ್ಸೋಕೆ ಬೇಕಂದ್ರೆ ನೋಡಿ, ಈ ತರ ಬಿಂದಿಗೆ ಬೇಕಂದ್ರೆ ಬಿಂದಿಗೆ ಐತೆ.
ಹೌದು ಹೌದು. ಬಿಂದಿಗೆ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇದ್ರ?
ಸೈಜ್ ಸಿಗತ್ತೆ ಎಲ್ಲ.
ಸೊ ಇದೆಲ್ಲ ಕೂಡ ಅಷ್ಟೇ ಮಹಾಲಕ್ಷ್ಮಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ತರ ಬಿಂದಿಗೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್. ಒಂದೊಂದು ಈ ಸತಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದಾರೆ. ಸಖತ್ತಾಗಿರುವಂತ ಐಟಮ್ಸ್ ಗಳಾಗಿರ್ತವೆ. ಸೊ ಇನ್ನು ಕೂಡ ಇದೆಲ್ಲ ಕೂಡ ನೀವು ನೋಡ್ತಾ ಇದ್ರೆ ಈ ತರ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೋಬಹುದು. ಒಂದೊಂದು ಯುನೀಕ್ ಆಗಿ ಮಾಡಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇದೆಲ್ಲ ಏನ್ ಪ್ರೈಸ್ ಬರ್ಬೋದು ಸರ್?
ಇದು 150 ರುಪೀಸು.
150 ರೂಪಾಯಿನ ಇದು?
Yes, only 150 rupees.
ಇಷ್ಟು ದೊಡ್ಡದಾಗಿ Only 150. ನೋಡ್ತಾ ಇದ್ರ? ಇದು ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ನೋಡ್ರಿ
ನೋಡಿ, ಬಾಸ್ಕೆಟ್ಸ್ ಬಂದಿದೆ, ಹೊಸ ಬಾಸ್ಕೆಟ್ಸು.
ಸರ್, ಇದೆಲ್ಲ ಇದು ವಾವ್.
ಎಲೆಕ್ಟ್ರಿಕಲ್ ಐಟಮ್ಸ್ ಇರುತ್ತೆ ನೋಡಿ.
ಹಾ ಹಾ, ಓಕೆ ಓಕೆ. ಇದೆಲ್ಲ ಬಂದ್ಬಿಟ್ಟು ಈ ಹೂವ ಅದು ಇದು ಅಂತ ಇಟ್ಕೊಂಡು ಹೋಗಕ್ಕೆ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಸೈಜಸ್ ಇದೆ, ಸೈಜಸ್.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ದೇವರು ಮುಂಚೆ ಹಾಕಿ ಇವಾಗ ವರಮಹಾಲಕ್ಷ್ಮಿದು.
ಇದ್ರಲ್ಲಿ ಕೂಡ ದೇವ್ರ ಮುಂದೆ ಎಲ್ಲ ಇಡಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ತರದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದೊಂಥರ ಕ್ವಾಲಿಟಿ ಅಂತೂ. ಸೊ ಫ್ರೆಂಡ್ಸ್, ಈ ತರ ಬಾಟ್ಲ್ಗಳು ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡ್ಲಿಕ್ಕೆ ಅಂತ ಬೇಕಂದ್ರೆ ಇದನ್ನ ಕೂಡ ತಗೋಬಹುದು. ಎಷ್ಟು ಸರ್ ಪ್ರೈಸ್ ಇದೆಲ್ಲ?
ಇದು 110 ರುಪೀಸು.
110 ರೂಪಾಯಿ ಇದು. ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ರೆ ಈ ತರ ಪೀಸಸ್ ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಅಷ್ಟೇ, ಇದು ಕೂಡ ತಗೋ ಹೋಗ್ಬೋದು.
ನೋಡಿ,
ಇದು ಕೂಡ ಅಷ್ಟೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನೋಡ್ರಿ. ಸೈಜಸ್ಗಳು ಕೂಡ ಇದೆ. ಇದೆಲ್ಲ ಏನ್ ಪ್ರೈಸ್ ಬರ್ಬೋದು ಸರ್?
65, 75, 85 rupees.
65, 75, 85 ರುಪೀಸ್ಗೆಲ್ಲ ಇದು ಸಿಕ್ಬಿಡುತ್ತೆ.
ಈ ಥರ ಹೊಸ ಐಟಮ್ ಬೇಕಾ ನೋಡಿ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹೊಸ ಐಟಮ್ಸು. ಮೇಲ್ಗಡೆ ನೋಡ್ತಾ ಇದ್ರೆ ಕೃಷ್ಣ ರುಕ್ಮಿಣಿ ಈ ಥರ ಹಿಂಗೆಲ್ಲ ಇರುತ್ತೆ. ಸೊ ಇದೆಲ್ಲ ಕೂಡ ಅಷ್ಟೇ ನಿಮಗೆ ರಿಟರ್ನ್ ಗಿಫ್ಟ್ಗೆ ಮೇಯ್ನ್ ಬಂದ್ಬಿಟ್ಟು ಹಬ್ಬಕ್ಕೆ ಏನೇನು ಐಟಮ್ಸ್ ಬೇಕೋ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೀಟಾಸ್ಗಳಿದೆಲ್ಲ ಅವೈಲಬಲ್ ಇದೆ ಫ್ರೆಂಡ್ಸ್.
ವರಮಹಾಲಕ್ಷ್ಮಿಗೆ ಪೀಠಾಸ್ ಬೇಕಾ ನೋಡಿ.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇಕ್ಕೊಂಬಿಡಿ ಸರ್ ಅಲ್ಲೇ.
ಸೈಜಸ್ ಎಲ್ಲ ಸಿಗುತ್ತೆ.
ಎಸ್, ಇದರಲ್ಲೂ ಕೂಡ ಅಷ್ಟೇ ಸೈಜಸ್ಗಳೆಲ್ಲ ಸಿಗುತ್ತೆ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ.
ಬಿಗ್ ಸೈಜು, ಬಿಗ್ ಸೈಜ್ ಬೇಕಾ?
ಜರ್ಮನ್ ಸಿಲ್ವರ್ ಅಂತ ಹೇಳ್ತಾರೆ. ಇದು ಸೂಪರ್ ಆಗಿದೆ ಕ್ವಾಲಿಟಿ. ಸೇಮ್ ಪ್ಯೂರ್ ಸಿಲ್ವರ್ ಹೆಂಗ್ ಬರುತ್ತೋ ಹಂಗೆ ಇರುತ್ತೆ, ಆದ್ರೆ ಎಕ್ಸಾಕ್ಟ್ ಇಮಿಟೇಷನ್ ಐಟಮ್ಸ್ಗಳಾಗಿರ್ತವೆ ಇದು. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೊಡ್ಡ ದೊಡ್ಡ ಪೀಟಾಸ್ಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ.
ಗೋಲ್ಡ್, ಸಿಲ್ವರ್ ಎಲ್ಲ ಐಟಮ್ ಸಿಗುತ್ತೆ, ಕಲರ್, ಸೈಜಸ್.
ಗೋಲ್ಡ್ ಅಲ್ಲೂ ಇದೆ, ಸಿಲ್ವರ್ ಅಲ್ಲೂ ಇದೆ. ದೊಡ್ಡ ಯಾವ ಸೈಜಸ್ ಅಲ್ಲಿ ಬೇಕೋ ಎಲ್ಲಾ ಸೈಜಸ್ಗಳಲ್ಲೂ ಇದೆ. ಈ ಕಡೆ ನೀವು ನೋಡ್ತಾ ಇದ್ರೆ ತೋರಣಗಳು, ಇವಾಗ ಎಷ್ಟೋ ಜನ ಬಂದ್ಬಿಟ್ಟು ಮಾವಿನಕಾಯಿ ತೋರಣಗಳೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಕೇಳ್ತಾ ಇರ್ತಾರ. ಈ ತರ ಮಾವಿನಕಾಯಿ ತೋರಣಗಳೆಲ್ಲ ಕೂಡ ಅವೈಲಬಲ್ ಇದೆ. ಈ ಕಡೆ ನೀವು ನೋಡ್ತಾ ಇದ್ರೆ ಈ ತರ ಹೂಗಳೆಲ್ಲ ಅವೈಲಬಲ್ ಇದೆ. ಅಂಡ್ ಇದ್ರಲ್ಲಿ ಕೂಡ ಅಷ್ಟೇ ಒಂದೊಂದು ಒಂದೊಂದು ಪ್ರೈಸ್ ಎಲ್ಲ ಅವೈಲಬಲ್ ಇರುತ್ತೆ. ಏನ್ ಸರ್ ಸ್ಟಾರ್ಟಿಂಗ್ ಪ್ರೈಸು?
ಇದು ಹಾರ ಎಲ್ಲ ಈ ಥರ ಬೇಕಾ ಅಂದ್ರೆ 55 ರುಪೀಸ್ ಓನ್ಲಿ.
55 ರೂಪಾಯಿಂದ ನಿಮ್ಗೆ ಸ್ಟಾರ್ಟಿಂಗ್ ಹಾರಗಳು.
ಇದು ಬೇಕಾ 40 ರುಪೀಸ್.
ತೋರಣಗಳು ಬರೀ 40 ರೂಪಾಯಿ.
40 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಓಕೆ,
ಈ ಥರ ನೋಡಿ, ಕೀ ಸ್ಟ್ಯಾಂಡ್ಸು,
ಕೀ ಸ್ಟ್ಯಾಂಡ್ಸು. ಓಕೆ, ಅರ್ಶಿನ ಕುಂಕುಮ ಇಡೋದಕ್ಕೆ.
ಈ ಥರದ್ದು ಅರ್ಶಿನ ಕುಂಕುಮದು, ಈ ಥರದ್ದು,
ಹಾ, ಇದೆಲ್ಲ ಡೆಕೋರೇಷನ್ ಪೀಸ್ಗಳು.
ಈ ಥರ ಎಲ್ಲ ಸಿಗುತ್ತೆ ನೋಡಿ. ಈಗ ಹೊಸ ಐಟಮ್ ಬಂದಿದೆ, ಡೆಕೋರೇಷನ್ ಹಾಕಿ ಮಾಡಿ.
ಓಕೆ, ಇದೆಲ್ಲ ಡೆಕೋರೇಷನ್ಗೆನೆ ತೋರಣಗಳಾಗಿರ್ತವೆ.
ತೋರಣ ನೋಡಿ,
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇದ್ರ. ಸೊ ಈ ತರ ಡೆಕೋರೇಷನ್ ಐಟಮ್ಸ್ಗಳು, ತೋರಣಗಳೆಲ್ಲ ಬೇಕು ಅಂದ್ರೂ ಕೂಡ ನೀವು ಅಂಗಡಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
ಈಗ ಹೊಸ ಐಟಮ್ಸ್ ನೋಡಿ.
ನಿಮ್ಮ ಓನ್ ಯೂಸ್ಗೆ, like not only for selling purpose, ಯಾರಿಗೆ ಬೇಕಾದ್ರೂ ಪರ್ಸನಲ್ ಯೂಸ್ಗೆ, ಹಬ್ಬಗಳಿಗೆ ಹರಿದಿನಗಳಿಗೆ ಏನಾದರೂ ಈ ತರ ಡೆಕೋರೇಷನ್ ಐಟಮ್ಸ್ಗಳು, ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಮನೇನ ಇನ್ನೂ ಬ್ಯೂಟಿಫುಲ್ ಆಗಿ ತೋರಿಸ್ಬೇಕು, ನೀವೇ ತೋರಣಗಳೆಲ್ಲ ತಗೊಂಡೋದ್ರಿ ಅಂದ್ರೆ ಇದು ಸೂಪರ್ ಯೂಸ್ಫುಲ್ ಆಗಿರುತ್ತೆ.
ನೋಡಿ,
ಇದೆಲ್ಲ ಬಂದ್ಬಿಟ್ಟು ರೀಯೂಸಬಲ್ ಆಗಿರ್ತವೆ. ಇವಾಗ ನೀವು ಇದನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ವಾಷಬಲ್, ಹೋಮ್ ವಾಶ್ ಇರ್ಬೋದು, ನೀವು ತಗೊಂಡು ಹೋಗ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಆಮೇಲೆ ವಾಶ್ ಮಾಡಿ ಎತ್ತಿಟ್ಕೋಬಹುದು.
ವಾಷಬಲ್ ಇದೆ, ವಾಶ್ ಮಾಡ್ಬೋದು.
ಪ್ರತಿ ಹಬ್ಬಗಳಿಗೂ ನೀವು ಇದನ್ನೆಲ್ಲ ಯೂಸ್ ಮಾಡ್ಕೋಬಹುದು. ಇದೆಲ್ಲ ಬಂದ್ಬಿಟ್ಟು ರೀಯೂಸಬಲ್ಸ್ ಆಗಿರ್ತವೆ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಎಕ್ಸಾಕ್ಟ್ ಅಡ್ರೆಸ್ ನಾನು ನಿಮ್ಗೆ ಫಸ್ಟ್ ಹೇಳಿದೀನಿ. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟ್ ಅಲ್ಲಿ ಬರುವಂತ ಈ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಿಮಗೆ ಸಿಗುವಂತದ್ದೇ ಮಾಮಾಜಿ ಡೆಕೋರೇಷನ್ಸ್ ಅಂತ.
ಎಸ್, 40 ರುಪೀಸ್.
ಇದ್ರಲ್ಲಿ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಬರೀ 40 ರೂಪಾಯಿ ಆಗಿರುತ್ತೆ, 40 ರುಪೀಸ್ ಇದು.
ಈ ಥರದ್ದು ಸೈಜಸ್,
ಸೊ ಇದರಲ್ಲೇ ಬಂದ್ಬಿಟ್ಟು ನಮಗೆ ಚಿಕ್ಕ ಸೈಜ್ ಕೂಡ ಅವೈಲೇಬಲ್ ಇದೆ, ದೊಡ್ಡ ಸೈಜ್ ಅವೈಲೇಬಲ್ ಇದೆ, ಎಲ್ಲಾ ತರ ಸೈಜಸ್ಗಳಲ್ಲಿದೆ.
ಸೈಜಸ್ ಎಲ್ಲ ಸಿಗತ್ತೆ
ಇಲ್ಲಿ ನೋಡ್ತಾ ಇದ್ರ.
ನೋಡಿ. ಈ ಥರದ್ದು ಕಲರ್ಸ್ಗೆಲ್ಲ ಇದೆ, ಕಲರ್ಸ್ ಬೇಕಾ ಐತೆ.
ಎಸ್, ಸೊ ಇವಾಗ ಬಂದ್ಬಿಟ್ಟು ಕಮಲ ಹೂ ಬಂದ್ಬಿಟ್ಟು ಸಖತ್ ಚೆನ್ನಾಗಿರುತ್ತೆ, ಮನೆಗೆ ಒಂದು ಬೆಸ್ಟ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು.
ಈ ಥರದ್ದು ವೆರೈಟೀಸ್ ಇದೆ.
ಸೊ ಇದೆಲ್ಲ ಬೇಕಾ, ಇದನ್ನ ಕೂಡ ಬಂದು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟೊಂದು ಕಲೆಕ್ಷನ್ಸ್ ಇದೆ ನೋಡ್ರಿ, ಸಣ್ಣ ಪುಟ್ಟ ಹಾರಗಳಿಂದ ಹಿಡಿದು ದೊಡ್ಡ ದೊಡ್ಡ ಹಾರಗಳು. ಮತ್ತೆ ಇದೆಲ್ಲ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಮನೆ ಅಲಂಕಾರಕ್ಕೆ ಅಂತಲೇ ಮಾಡ್ಕೊಳ್ಳುವಂಥದ್ದಾಗಿರುತ್ತೆ. ಇದೆಲ್ಲ ಯೂಶಲಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ಹೋಗಿ ಕೇಳಿದ್ರಿ ಅಂದ್ರೆ 500-600 ರೂಪಾಯಿ ತನಕ ಇಲ್ಲಿ ಇರ್ತವೆ. ಬಟ್ ಇಲ್ಲಿ ನಿಮಗೆ 200-300 ರೂಪಾಯಿ ಅಂದ್ರೆ ಹೋಲ್ಸೇಲ್ ಪ್ರೈಸಲ್ಲೇ ಇದೆಲ್ಲ ಸಿಕ್ಬಿಡುತ್ತೆ.
Small size 25 rupees
ಒಂದ್ ಸ್ವಲ್ಪ ಐಟಮ್ಸ್ಗಳೆಲ್ಲ ಓನ್ ಮ್ಯಾನುಫ್ಯಾಕ್ಚರೇ ಮಾಡುವಂಥದ್ದಾಗಿರುತ್ತೆ. ಇವರೇ ಬಂದ್ಬಿಟ್ಟು ಹೂವಗಳನ್ನೆಲ್ಲ ಲಾಸ್ಟ್ ಟೈಮ್ ನೋಡ್ಬೇಕಾದ್ರೆ ಇವರೇ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ರು. ಇದೆಲ್ಲ ನೀವು ನೋಡ್ತಾ ಇದ್ರೆ ಬರೀ 25 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ.
only, 25 rupees.
Same pure ಹೂವ, ಒರಿಜಿನಲ್ ಹೂವ ತರಾನೇ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಬೇಕಾ, ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೋಬಹುದು ಫ್ರೆಂಡ್ಸ್.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ನೋಡಿ, ಬಿಗ್ ಸೈಜಸ್.
ಇದೆಲ್ಲ ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಬಿಗ್ ಸೈಜ್ ಹಾರಗಳಾಗಿರ್ತವೆ. ಇದು ಅಷ್ಟೇ ನೋಡ್ಲಿಕ್ಕೆ ಸೇಮ್ ಪ್ಯೂರ್ ಹೂ ತರಾನೇ ಕಾಣಿಸ್ತಾ ಇದೆ. ಸೊ ಒರಿಜಿನಲ್ ಹಾರ ಹೆಂಗಿರುತ್ತೆ ಒರಿಜಿನಲ್ ತರಾನೇ ಇರುತ್ತೆ. ಸೊ ಇದೆಲ್ಲ ಕೂಡ ತಗೋ ಹೋಗ್ಬೋದು. ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ 110 ರೂಪಾಯಿ ಅಂತ ರೇಟು.
ರೇಟ್ ಕಡಿಮೆನೇ, ₹110 only.
ನೋಡಿ ಚೆನ್ನಾಗಿದೆ.
3 feet size ಇರುತ್ತೆ, ಕ್ವಾಲಿಟಿ ಫೈನ್ ಬರೋದು.
ಕ್ವಾಲಿಟಿ ಅಂತ ಅದು ನಿಜ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನೀವು ಬರ್ಬೇಕಾದ್ರೆ ಒಂದ್ಸತಿ ಕಾಲ್ ಮಾಡ್ಬಿಟ್ಟು ಬರೋದು ಒಳ್ಳೇದು ಅಂತಲೇ ಹೇಳ್ಬೋದು. ಇದು ನೋಡ್ರಿ, ವಾವ್, ರಿಯಲ್ ಹೂವ ತರಾನೇ ಕಾಣಿಸ್ತಾ ಇದೆ. ಇದೆಲ್ಲ ಬಂದ್ಬಿಟ್ಟು ನೀವು ಹಬ್ಬಕ್ಕೆ ಅಲಂಕಾರಕ್ಕೆ ಇದನ್ನೆಲ್ಲ ಎತ್ಕೊಂಡೋಗಿ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಈ ವರ್ಷ ಬರೋ ವರ್ಷ ಅಂದ್ಬಿಟ್ಟು ಒಂದ್ 3-4 ವರ್ಷ ಆರಾಮ್ಸೆ ಇದನ್ನೆಲ್ಲ ಯೂಸ್ ಮಾಡ್ಬೋದು. ಇದೆಲ್ಲ ಬಂದ್ಬಿಟ್ಟು reusable.
23 rupees
ಇದು ನೋಡಿ 23 ರುಪೀಸ್. ವಾವ್, ಸೂಪರ್ ಆಗಿದೆ ಸರ್.
only, 23. ಈ ಥರ ನೋಡಿ, ಬಾಗಿಲು ತೋರಣ ಬೇಕಂದ್ರೆ
ಹಾ, ಇದು ನೋಡಿ ಬಾಗಿಲಿಗೆ ತೋರಣ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. <laughs> ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರದ್ದು ಹಾರ 3 feet, 2 feet
2 feet 3 feet ಹಾರಗಳು ಕೂಡ ಅವೈಲೇಬಲ್ ಇದೆ.
ಎಲ್ಲ ಸೈಜಸ್ ಸಿಗುತ್ತೆ ನಿಮಗೆ.
ಹಾ ಹಾ, ಸೂಪರು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಫ್ರೆಂಡ್ಸ್, ಇದು ನೋಡ್ತಾ ಇದ್ರ ಇನ್ನೂ ಕೂಡ ಐಟಮ್ಸ್ಗಳು ತೋರಿಸ್ತಾ ಇದಾರೆ ಸರ್. ಅದನ್ನ ತೋರಿಸಿ ಸ್ವಲ್ಪ.
ನೋಡಿ, ಇದು ನೋಡಿ, ₹500 ಬರೀ.
ಇದೆಷ್ಟು ಸರ್? ಇದೆಲ್ಲ ನೋಡ್ತಾ ಇದ್ರ ಬರೀ 500 ರೂಪಾಯಿ ಕೊಡ್ತಾ ಇದ್ರೆ, which is super good. ನೋಡಿ ಒಂದೊಂದು ಒಂದೊಂದು ವಿಭಿನ್ನವಾಗಿದೆ. ಇಷ್ಟೊಂದು ತೋರಣಗಳು, ಹಾರಗಳು, ಹೂವಿನ ಮಾಲೆಗಳೆಲ್ಲ ಅವೈಲಬಲ್ ಇದೆ. ಇದೆಲ್ಲ ನೋಡ್ರಿ, ಇದೆಲ್ಲ ನೋಡ್ಲಿಕ್ಕೆ ನಮಗೆ ಒರಿಜಿನಲ್ ಫೀಲೇ ಬರುತ್ತೆ. ಅಷ್ಟು ಸಖತ್ತಾಗಿ ಮಾಡಿದ್ದಾರೆ.
ನೋಡಿ, ಬಾಗಿಲು ತೋರಣ ಬೇಕಂದ್ರೆ
ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೋಬಹುದು. ಇದು ನೋಡಿ ಬಾಗಲ್ ತೋರಣಗಳಾಗಿರ್ತವೆ. ನಿಮ್ಮನೆ ಗೃಹ ಪ್ರವೇಶಕ್ಕೆ ಏನಾದ್ರೂ ಈ ತರ ಬಾಗಲ್ ತೋರಣಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊ ಹೋಗ್ಬೋದು. ಮನೆನೇ ಸೂಪರ್ ಬ್ಯೂಟಿಫುಲ್ ಆಗಿ ಇಟ್ಕೋಬಹುದು. ಅಂಡ್ ಇನ್ನೂ ಕೂಡ ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರೆ ಚೆಂಡು ಹೂ ತರಾನೇ ಇದೆ ನೋಡಿ. ನನಗಂತೂ ಒರಿಜಿನಲ್ ಚೆಂಡು ಹೂವನ ಅನ್ನಿಸ್ಬಿಡ್ತು. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರ ಮಲ್ಲಿಗೆ ಹೂವ, ಚೆಂಡು ಹೂವ, ದಾಸವಾಳ, ಸಾಮಂತಿಗೆ, ಸಂಪಿಗೆ ಅಂದ್ಬಿಟ್ಟು ಅದಕ್ಕೆ ತಕ್ಕಂತೆ ಯುನೀಕ್ ಆಗಿ ಮಾಡಿದ್ದಾರೆ. ಈ ಸತಿ ನಿಮ್ಮನೆ ಮದುವೆಗೆ, ವಿಶೇಷವಾದ ದಿನಗಳಿಗೆ, ಅಥವಾ ಇವಾಗ ನೀವು ನೋಡ್ತಾ ಇದ್ರ ಹಬ್ಬಗಳಿಗೆ, ಅಂದ್ರೆ ಇವಾಗ ನೆಕ್ಸ್ಟ್ ಬರ್ತಾ ಇರುವಂತಹ ವರಮಹಾಲಕ್ಷ್ಮಿ ಹಬ್ಬಗಳಿಗೆ ಬೇಕಾಗಿರುವಂತಹ ತೋರಣಗಳು, ಮಾಲೆಗಳು, ಹೂವಗಳು ಎಲ್ಲನೂ ಬಂದ್ಬಿಟ್ಟು ನಮ್ಮ ಮಾಮಾಜಿ ಡೆಕೋರೇಷನ್ಸ್ ಅಲ್ಲಿ ಪರ್ಚೇಸ್ ಮಾಡಿ. ಇದು ನೋಡಿ ಸೇಮ್ ಟು ಸೇಮ್ ಹಾಗೆ ರೆಪ್ಲಿಕಾ ತರಾನೇ ಇದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಸೈಡ್ ನೋಡಿ,
ಅಬ್ಬಾಡ, ಎಷ್ಟು ಕಲೆಕ್ಷನ್ಸ್ ಇಟ್ಟಿದ್ದೀರಾ ಸರ್ ಈ ಸತಿ ಅಂತೂ ಸೂಪರ್ ಕಲೆಕ್ಷನ್ಸ್ ಇದೆ. ಇದು ಮಾತ್ರ ಅಲ್ಲದೆ ಇದೇ ಅಂಗಡಿಗಳಲ್ಲಿ ಪೇಟ ಕೂಡ ಇದೆ. ಪೇಟ ಬೇಕಾದ್ರೆ ಪೇಟ ಕೂಡ ನೀವು ಖರೀದಿ ಮಾಡ್ಕೋಬಹುದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ.
ಪೇಟ ತೋರಿಸ್ತೀನಿ ನಿಮಗೆ. ನೋಡಿ,
ವಾವ್, ಹಾ ಹಾ, ಬಾಗಿಲಿಗೆ ತೋರಣಗಳು ನೋಡ್ತಾ ಇದ್ರ.
ಬಾಗಿಲು ತೋರಣ ನೋಡಿ,
ಸೊ ಯಾರಾದ್ರೂ ಮನೆಯಲ್ಲಿ ಗೃಹ ಪ್ರವೇಶ ಇಟ್ಕೊಂಡಿದ್ರ ಅಂದ್ರೆ, ಅಥವಾ ಮನೆಗಳನ್ನ ಏನಾದ್ರೂ ಹೊಸದಾಗಿ ಡೆಕೋರೇಟ್ ಮಾಡ್ಬೇಕು ಅನ್ಕೊಂಡಿದ್ರಿ ಅಂದ್ರೆ ಇದ್ರನ್ನ ತಗೋ ಹೋಗ್ಬೋದು. ನೋಡ್ರಿ ಎಷ್ಟು ಲಾಂಗ್ ಇದೆ ಅಂತ.
ಕಲರ್ಸ್ ಎಲ್ಲ ಸಿಗ್ತದೆ. ಈ ಥರ ನೋಡಿ, 5 feet length.
5 feet length. Okay,
ನೋಡಿ, ಎಲ್ಲ ಕಲರ್ಸ್, ಯಾವ ಕಲರ್ಸ್ ಬೇಕಾ ರೆಡಿ ಮಾಡ್ಕೊಡ್ತೀನಿ.
ಹಾ ಹಾ, ಕಸ್ಟಮೈಸ್ ಕೂಡ ಇದೆ.
ಹಾ, ಪ್ಲೇನ್ ಕಲರ್ಸ್ ಬೇಕಾ ಪ್ಲೇನ್ಸ್ ಕಲರ್ ಐತೆ. ಈ ಥರದ್ದು ನೋಡಿ, ಕಲರ್ಸ್ ಎಲ್ಲ ಬೇಕಾ ಸಿಗ್ತದೆ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಿಕ್ಬಿಡುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಚಿಕ್ಕದು ರಿಂಗ್.
ಹಾಂ, ಚಿಕ್ಕ ಚಿಕ್ಕದು. ಓಕೆ.
ಒಂದು ಪೀಸು.
₹6 ಒಂದು ಪೀಸ್. ನೋಡ್ತಾ ಇದ್ರೆ ₹6, ಬರೀ ₹6 ಇದು. ಒಂದು ಪೀಸ್ ₹6, ಆರಾಮ್ಸೆ ತಗೋ ಹೋಗ್ಬೋದು ಸರ್. ಸೊ ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು. ಹಾಂ, ಸೂಪರ್ ಸೂಪರ್ ಸರ್. ಇಷ್ಟೊಂದು ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಅಂಗಡಿ ವಿಸಿಟ್ ಮಾಡಿದ್ರೇ ನಿಮಗೆ ಗೊತ್ತಾಗೋದು. ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸು, ಅಷ್ಟೊಂದು ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ.